ಮದುವೆಯ ಬಯಕೆಯು.
ಬೋಳಿ ಮಗನೇ ಅಯ್ಯರೇ, ಏನು ಅಂತ ತಿಳ್ಕೊಂಡಿದ್ಯಾ ನೀನು? ಹಾಂ, ನನ್ನನ್ನು ಏನು ಅಂತ ತಿಳ್ಕೊಂಡಿದ್ಯಾ? ದುಡ್ಡು ಕೊಡದೆ ಓಡೋಗ್ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ಅಲ್ಕಬಡ್ಡಿ ಮಗ ಅಂತ ತಿಳ್ಕೊಂಡಿದ್ಯಾ ನನ್ನ ನೀನು? ಪರ್ದೆ ಎತ್ತಿಸ್ದೆ ಹೋದರೆ, ಒಳ್ಳೆ ಮಾತು, ಪರ್ದೆ ಎತ್ತಿಸ್ದೆ ಹೋದರೆ ನಿನ್ನ ಭುಜದ ಮೇಲೆ ಬುರುಡೆ ಇರೋದಿಲ್ಲ, ಹುಷಾರು ಅಂತಂದ. ನಿನ್ನ ಬೋಳ್ ಬುರುಡೆ ನಾವು ಎರಡು ಹಾಕ್ಬಿಡ್ತೀನಿ, ಹುಷಾರು ಸರ್. ಅಲ್ಲಿ ಮೇಕಪ್ ಹಾಕೋತಾ ಹಾಕೋತಿದ್ರು, ಅವ್ರ ಡ್ರೆಸ್ ಪಕ್ಕದಲ್ಲಿತ್ತು ಸರ್ ರಾಜ್ಕುಮಾರಿಗೆ. ಅವ್ರಿಗೆ ಎಲ್ಲಿತ್ತು ಸರ್ ಕೋಪ ಗೊತ್ತಿಲ್ಲ. ಎದ್ದಿದ್ದೂ ಆ ಕತ್ತಿ ಇತ್ತು ಸರ್, HM ನಾಯಕನ ಕತ್ತಿ ಹಿಡಿದು ಬಿಟ್ರು ಸರ್ ಆ ಕತ್ತಿನ. ಏನಂದೆ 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 ನೀನು? ಬೋಳ್ ಬುರುಡೆನ ಎರಡು ಮಾಡ್ತೀನಿ ಅಂತ ಹೇಳ್ತೀಯ ನೀನು? ಲೇ, ಭುಜದ ಮೇಲೆ ನೀನು ಕತ್ತಿರ್ತಾನೆ ನೋಡ್ಕೊಳ್ಳೋ. ಮುಂಚೆ ಕತ್ತಿ ಕತ್ತಿ ಎತ್ತೇ ಬಿಟ್ರು ಸರ್ ಮೇಲಕ್ಕೆ. ಕಣ್ಣಲ್ಲಿ ರಕ್ತ ಸುರಿತಾ ಇದೆ ರಾಜ್ಕುಮಾರ್ ಕಣ್ಣು. ಇನ್ನೊಂದು ಮಾತೇನಾದರೂ ಹೇಳೋ ನೀವು ಅಯ್ಯರವ್ರಿಗೆ, ನಿನ್ನ ತಲೆ ಕತ್ತರಿಸ್ಬಿಡ್ತೀನಿ. ಏನಂತ ತಿಳ್ಕೊಂಡಿದ್ದೀಯ ನಮ್ಮನ್ನು ನೀವು? ದುಡ್ಡು ಕೊಡು ಅಂತಂದರೆ ಏನು ದುಡ್ಡು ಆಟ ಆಡಿಸ್ತೀಯ ನಾನು?